ನಮಸ್ಕಾರ ವೀಕ್ಷಕರೇ, PM ಕಿಸಾನ್ 19ನೇ ಕಂತಿನ ಹಣ ಯಾವಾಗ ಜಮಾ ಆಗತ್ತೆ ಅಂತ ಹೇಳ್ಬಿಟ್ಟು ಪ್ರತಿಯೊಬ್ಬ ರೈತರು ಕೂಡ ಕಾಯ್ತಾ ಇದ್ರಿ, ಹಾಗೆ ಕಮೆಂಟ್ಸ್ ಗಳನ್ನ ಕೂಡ ಮಾಡಿದ್ರಿ. ಈ ಒಂದು PM ಕಿಸಾನ್ 19ನೇ ಕಂತಿನ ಹಣ ಡೇಟ್ ಕೂಡ ಫಿಕ್ಸ್ ಆಗಿದೆ ಆಲ್ರೆಡಿ. ಸೊ ಅದೇ ರೀತಿಯಾಗಿ ಎಷ್ಟು ಜನ ರೈತರಿಗೆ ಹಣ ಜಮಾ ಆಗ್ತಾ ಇದೆ, ಎಷ್ಟು ಹಣ ರಿಲೀಸ್ ಆಗ್ತಾ ಇದೆ. ಸೊ ಮತ್ತೆ ನೀವು ಎಲ್ಲ ರೈತರಿಗೆ ಹಣ ಜಮಾ ಆಗೋದಿಲ್ಲ, ಇದು ಈ ಒಂದು ಕೆಲಸ ಮಾಡ್ತಕ್ಕಂತಹ ರೈತರಿಗೆ ಮಾತ್ರ ಹಣ ಜಮಾ ಆಗತ್ತೆ. ಹಿಂದಿನ ಕಂತಿನಲ್ಲಿರುವಂತಹ ಒಂದು ವಿಷಯ ಹೇಳ್ತೀನಿ ನಿಮ್ಗೆ. ಸುಮಾರು 18ನೇ ಕಂತಿನಲ್ಲಿ 20,000ಕ್ಕಿಂತ ಹೆಚ್ಚಿನ ಕೋಟಿ ಹಣ ನಿಮ್ಗೆ ರಿಲೀಸ್ ಆಗಿರತ್ತೆ. ಸೊ ಈಗ ಸದ್ಯಕ್ಕೆ ಎಷ್ಟು 11 ಕೋಟಿ ಸಮಥಿಂಗ್ ರೈತರಿದ್ದಾರೆ. ಅಂತದ್ರಲ್ಲಿ ಎಷ್ಟು ಜನರಿಗೆ ಆಗಿತ್ತಂದ್ರೆ ಜಮಾ 9 ಕೋಟಿ 30 ಲಕ್ಷ ಫಲಾನುಭವಿಗಳಿಗೆ ಮಾತ್ರ ಹಣ ಜಮಾ ಆಗಿತ್ತು. ಇನ್ನು ಉಳಿದಂತಹ ರೈತರಿಗೆ ಹಣ ಜಮಾ ಆಗಿದ್ದಿಲ್ಲ. ಯಾಕೆ ಜಮಾ ಆಗಿದ್ದಿಲ್ಲ? ಸುಮಾರು 2 ಕೋಟಿಗಿಂತ ಹೆಚ್ಚಿನ ರೈತರಿಗೆ ಹಣ ಜಮಾ ಆಗಿದ್ದಿಲ್ಲ. ಯಾಕೆ? ಈಗೂ ಕೂಡ ಹಾಗೆ ಆಗತ್ತೆ. ನೀವು ಈ ಒಂದು ಕೆಲಸ ಮಾಡಿಲ್ಲಪ್ಪ ಅಂದ್ರೆ ಅದನ್ನ ನಾನು ನಿಮ್ಗೆ ತಿಳಿಸ್ತೀನಿ, ಏನ್ ಮಾಡ್ಬೇಕು ಏನಿಲ್ಲ, ಏನ್ ಮಾಡಿದ್ರೆ ಹಣ ಜಮಾ ಆಗತ್ತೆ. ಹಿಂದಿನ ಕಂತುಗಳು ಜಮಾ ಆಗಿಲ್ಲ ಅಂದ್ರೆ ಈ ಒಂದು ಕೆಲಸ ಮಾಡಿದ್ರೆ ಸಾಕು, ಮುಂದಿನ ಕಂತುಗಳು ಎಲ್ಲ ಕೂಡ ಜಮಾ ಆಗ್ತಾ ಹೋಗುತ್ತೆ. ಓಕೆನಾ? ಸೊ ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಎಲ್ಲಾನು ಕೂಡ ಕ್ಲಿಯರ್ ಆಗಿ ಅರ್ಥ ಆಗತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನ ತರ್ತಾ ಇರ್ತೀವಿ. ಹಾಗೆ ನೋಟಿಫಿಕೇಶನ್ ಕೂಡ ಪ್ರತಿಯೊಬ್ರು ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಎಲ್ಲ ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪತ್ತೆ. ಅಲ್ಲಿಂದ ಡೈರೆಕ್ಟ್ ಆಗಿ ವಿಡಿಯೋಸ್ ಅನ್ನ ನೋಡ್ಕೊಳ್ಬಹುದು. ಈಗ ನಾನು ಡೈರೆಕ್ಟ್ ಆಗಿ ಟಾಪಿಕ್ ಗೆ ಬಂದ್ಬಿಡ್ತೀನಿ ವೀಕ್ಷಕರೇ. ಈ ಒಂದು PM Kisan ಯೋಜನೆಯ 19ನೇ ಕಂತಿನ ಹಣ ಯಾವುದೇ ತೊಂದರೆ ಇಲ್ಲದೆ ಇಲ್ಲಿವರೆಗೂ ಕೂಡ ಹಣ ಜಮಾ ಆಗ್ತಾ ಬಂದಿದೆ. ಸುಮಾರು ವಾರ್ಷಿಕವಾಗಿ 6,000 ಹಣ ಜಮಾ ಆಗತ್ತೆ ನಿಮಗೆ, 3 ಕಂತುಗಳಾಗಿ. 4 ತಿಂಗಳಿಗೆ 2,000 ಹಣ ಜಮಾ ಆಗತ್ತೆ. ವಾರ್ಷಿಕವಾಗಿ ಟೋಟಲಿ 6,000 ಹಣ ನಿಮ್ಮ ಖಾತೆಗಳಿಗೆ ಜಮಾ ಆಗಿರುತ್ತೆ, ಹೌದಲ್ವಾ? ಸೊ ಇಂತಹ ಸ್ಕೀಮು DBT ಮುಖಾಂತರ ಡೈರೆಕ್ಟ್ ಆಗಿ ನಿಮ್ಮ ಖಾತೆಗಳಿಗೆ ಯಾವುದೇ ತಾಂತ್ರಿಕ ದೋಷವಿಲ್ಲದೆ ಸುಮಾರು 3ರಿಂದ 4 ದಿನಗಳಲ್ಲಿ ಆಲ್ಮೋಸ್ಟ್ ಇಡೀ ದೇಶದಾದ್ಯಂತಹ 11 ಕೋಟಿ ಫಲಾನುಭವಿಗಳಿಗೆ ಜಮಾ ಆಗಿ ಕ್ಲಿಯರ್ ಆಗ್ತಕ್ಕಂತಹ ಏಕೈಕ ಬೆಸ್ಟ್ ಸ್ಕೀಮ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಬಗ್ಗೆನೇ ನಾವು ನೋಡ್ಕೊಂಡಿದ್ದಾದ್ರೆ ಸಾಕಷ್ಟು ತಾಂತ್ರಿಕ ದೋಷ ಆಗತ್ತೆ ಅಂತ ಸುಮಾರು 1 ಕೋಟಿ 28 ಲಕ್ಷ ಫಲಾನುಭವಿಗಳಿದ್ರೆ ಇಷ್ಟರಲ್ಲೇನೆ ಪ್ರಾಬ್ಲಮ್ ಆಗತ್ತೆ. ಇನ್ನು ಅಂತದ್ರಲ್ಲಿ 9 ಕೋಟಿ ಫಲಾನುಭವಿಗಳು, 11 ಕೋಟಿ ಫಲಾನುಭವಿಗಳಿದ್ರು ಯಾವುದೇ ರೀತಿ ತೊಂದರೆ ಆಗೋದಿಲ್ಲ ಅಂತ ಹೇಳಿದ್ರೆ ಬೆಸ್ಟ್ ಸ್ಕೀಮ್ ಅಂತಾನೆ ಹೇಳ್ಬೋದು. ಬೆಸ್ಟ್ ತಾಂತ್ರಿಕ ದೋಷ ಆಗಲ್ದೆ ಸರಿಯಾಗಿ ಹಣ ಜಮಾ ಮಾಡ್ತಕ್ಕಂತಹ ಸ್ಕೀಮ್ ಅಂತಾನೆ ಹೇಳ್ಬೋದು. ಇನ್ನು ಈ ಒಂದು 19ನೇ ಕಂತಿನ ಹಣ ಇದೇ ತಿಂಗಳು 24ನೇ ತಾರೀಕು ಜಮಾ ಆಗಲಿದೆ. ಫೆಬ್ರವರಿ 24ನೇ ತಾರೀಕು ಜಮಾ ಆಗಲಿದೆ, ಬಿಡುಗಡೆ ಆಗಲಿದೆ. ಆದ್ರೆ ನಿಮ್ಮ ಖಾತೆಗಳಿಗೆ ಬರ್ಬೇಕಲ್ವಾ? ಬಿಡುಗಡೆ ಆಗಿ ಏನ್ ಮಾಡ್ಬೇಕು? ನಿಮ್ಮ ಖಾತೆಗಳಿಗೆ ಬಂದ್ರೇನೆ ಬಿಡುಗಡೆ ಆದ ಹಾಗೆ, ಹೌದಲ್ವಾ? ಹಾಗಾದ್ರೆ ನಿಮ್ಮ ಖಾತೆಗಳಿಗೆ ಬರಬೇಕು ಅಂದ್ರೆ ಏನ್ ಮಾಡ್ಬೇಕು ಅನ್ನುವಂಥದ್ದನ್ನ ಈಗ ನೋಡೋಣ. ಸೊ ಎಲ್ಲರೂ ಕೂಡ ನಿಮ್ಮ ನಿಮ್ಮ ಪಹಣಿಗಳಿಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸ್ಕೊಳ್ಳು.
ಲಿಂಕ್ ಅನ್ನ ಮಾಡಿಸ್ಕೊಳ್ಬೇಕಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರ ಅಪ್ಡೇಟ್ ಅನ್ನ ಕೊಟ್ಟಿದೆ. ಏನಪ್ಪಾ ಇವರು ತಿರ್ಗಾ ಮುರ್ಗಾ ಮತ್ತೆ ಈ ಒಂದು ಏನು ಪಹಣಿಗೆ ಲಿಂಕ್ ಮಾಡಿಸ್ಕೊಳ್ಬೇಕಂತ ಹೇಳ್ತಾ ಇದ್ದಾರೆ. ಈ ಪಹಣಿಗೆ ಆಧಾರ್ ಕಾರ್ಡ್ ಆಲ್ರೆಡಿ ಲಿಂಕ್ ಇದೆ ಅನ್ನುವಂಥದ್ದು ಒಬ್ಬೊಬ್ರದ್ದು ಇರ್ತಾರೆ, ಆದ್ರೆ ಇನ್ನೊಬ್ಬೊಬ್ರದ್ದು ಲಿಂಕ್ ಆಗಿರೋದಿಲ್ಲ. ಆ ಒಂದು ಲಿಂಕ್ ಆಗಿದೆಯಾ ಇಲ್ವಾ ಅನ್ನುವಂಥದ್ದನ್ನು ನಿಮಗೆ ಕನ್ಫರ್ಮ್ ಇರ್ಲಿಲ್ಲಪ್ಪ ಅಂದ್ರೆ ಚೆಕ್ ಮಾಡಿಸ್ಕೊಳ್ಳಿ. ಯಾಕಂದ್ರೆ ಇದು ಬರೀ PM Kisan ಯೋಜನೆಯ ಬಗ್ಗೆ ಮಾತುಕತೆ ನಡೀತಾ ಇಲ್ಲ, ಇಲ್ಲಿ ನಿಮ್ಮ ಒಂದು ಆಸ್ತಿ ಪಾಸ್ತಿ ಬಹಳ ಬಗ್ಗೆನೂ ಕೂಡ ನಾನು ಮಾತುಕತೆ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಬಹಳಷ್ಟು ಕಡೆ ನಮ್ಮ ರಾಜ್ಯದಲ್ಲಿ ಈ ರೀತಿ ಪ್ರಕರಣಗಳು ದಾಖಲಾಗಿದ್ದಾವೆ. ಬೇರೆ ರಾಜ್ಯಗಳನ್ನ ಬಿಡಿ, ನಮ್ಮ ರಾಜ್ಯದಲ್ಲಿನೇ ಸಾಕಷ್ಟು ಕಡೆ ಪ್ರಕರಣಗಳು ದಾಖಲಾಗಿದ್ದಾವೆ. ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಳವ್ರದ್ದು ಆಸ್ತಿ ಪಾಸ್ತಿಗಳನ್ನ ಬಹಳಷ್ಟು ಜನ ಲಪಟಾಯಿಸ್ಕೊಂಡು ಹೋಗಿದ್ದಾರೆ. ಸೊ ಇದರ ಪರವಾಗಿ ನಮ್ಮ ಕಂದಾಯ ಇಲಾಖೆ ಸಚಿವರಾದಂತಹ ಕೃಷ್ಣೇ ಬೈರೇಗೌಡರು, ಈಗ ಇರುವಂತಹ ಕಂದಾಯ ಇಲಾಖೆ ಸಚಿವರಾದಂತಹ ಕೃಷ್ಣೇ ಬೈರೇಗೌಡ ಅವರು ಕೂಡ ಒಂದು ಟ್ವಿಟರ್ ನಲ್ಲಿ ಅಪ್ಡೇಟ್ ಅನ್ನ ಕೊಟ್ಟಿದ್ರು. ನಿಮ್ಮ ಒಂದು ಪಹಣಿಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸ್ಕೊಳ್ಳಿ, ನಿಮ್ಮ ಆಸ್ತಿ ಪಾಸ್ತಿಗಳನ್ನ ನೀವು ಹಕ್ಕುದಾರರಾಗಿರಿ, ನಿಮ್ಮ ಪ್ರೊಟೆಕ್ಟ್ ನಲ್ಲಿ ಇಟ್ಕೊಳ್ಳಿ ಅಂತ ಹೇಳ್ಬಿಟ್ಟು ಒಂದು ಟ್ವೀಟ್ ಮಾಡಿದ್ರು. ಸೊ ಅವಾಗ್ಲೂ ಕೂಡ ನಾನು ತಿಳಿಸಿದ್ದೆ. ನಾನು ಹೆಚ್ಚಾಗಿ ರೈತರಿಗೆ ಸಂಬಂಧಪಟ್ಟಂತ ವಿಡಿಯೋಗಳಲ್ಲಿ ಹೇಳ್ತಾ ಇರ್ತೀನಿ, ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಳಿ, ತಪ್ಪದೇ ಮಾಡಿಸ್ಕೊಳ್ಳಿ. ಯಾಕಂದ್ರೆ ಈ ರೀತಿ ಲಿಂಕ್ ಇರಲ್ದ ಒಂದು ಡಾಕ್ಯುಮೆಂಟ್ಸ್ ಗಳು ಇರುವಂತಹ ರೈತರ ಆಸ್ತಿ ಪಾಸ್ತಿಗಳನ್ನ ಯಾವನೋ ಬಂದು ಇನ್ಯಾವನೋ ಲಪಟಾಯಿಸ್ಕೊಂಡು ಹೋಗ್ತಕ್ಕಂತಹದ್ದು ನಡೀತಾ ಇದೆ. ಸೊ ಹೀಗಾಗಿ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಳೋದು ಅತಿ ಅವಶ್ಯಕ ಆಗಿರುತ್ತೆ. ಇದರಿಂದ ಬರ ಪರಿಹಾರ ಕೂಡ ನಿಮ್ಗೆ ಸರಿಯಾಗಿ ಬರುತ್ತೆ, ಬೆಳೆ ಪರಿಹಾರ ಬರ್ತಾ ಇದ್ರೆ ಅದು ಕೂಡ ಸರಿಯಾಗಿ ಬರ್ತಾ ಇದೆ. ಇನ್ನಿತರ ರೈತರಿಗೆ ಸಂಬಂಧಪಟ್ಟಂತಹ ಎಲ್ಲ ಯೋಜನೆಗಳು ಕೂಡ ನಿಮಗೆ ಸಿಗ್ತಾ ಇರತ್ತೆ. ಕೇವಲ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಳೋದ್ರಿಂದ ಟೋಟಲಿ ನಿಮ್ಮ ಆಸ್ತಿ ಪಾಸ್ತಿಗಳು ಪ್ರೊಟೆಕ್ಟ್ ನಲ್ಲಿ ಉಳಿಯುತ್ತೆ. ಅಂದ್ರೆ ಈ ಒಂದ್ ಕೆಲಸ ಮಾಡೋದಿಲ್ವಾ ನೀವು? ಡೆಫಿನೆಟ್ಲಿ ಮಾಡ್ತೀರಾ, ಕನ್ಫರ್ಮ್. ಸೊ ಆದಷ್ಟು ರೈತರು ಎಚ್ಚೆತ್ಕೊಳ್ಳಿ. ನಿಮ್ಮ ಆಸ್ತಿ ಪಾಸ್ತಿಗಳನ್ನ ಲಪಟಾಯಿಸ್ಕೊಂಡು ಹೋದ ತಕ್ಷಣ ಆಮೇಲೆ ಓಡಾಡಿದ್ರೆ ನಿಮ್ಗೆ ಏನೂ ಸಿಗೋದಿಲ್ಲ. ಸೊ ಯಾಕಂದ್ರೆ ಅರ್ಧಕ್ಕರ್ಧ ಡಾಕ್ಯುಮೆಂಟ್ಸ್ ಗಳು ಅವರು ಕೂಡ ಕ್ರಿಯೇಟ್ ಮಾಡ್ಕೊಂಡಿರ್ತಾರೆ. ಸೊ ಹೀಗಾಗಿ ನಿಮ್ದು ಅಟ್ಯಾಚೇ ಇರೋದಿಲ್ಲ. ಹಾಗಾದ್ರೆ ನಿಮ್ದೇ ಇದೆ ಅಂತ ಹೇಳ್ಬಿಟ್ಟು ಪ್ರೂಫೇ ಇರೋದಿಲ್ಲ. ಸರ್ಕಾರ ಅವಾಗ ಏನ್ ಮಾಡತ್ತೆ, ಯಾರ್ದು ಅಟ್ಯಾಚ್ ಇರತ್ತೆ ಅವ್ರಿಗೆ ಕೊಟ್ಬಿಡತ್ತೆ. ಹೀಗಾಗಿ ನಿಮ್ಮ ಆಸ್ತಿ ಪಾಸ್ತಿಗಳನ್ನ ಕೊಡ್ಕೊಳ್ಬೇಕಾಗತ್ತೆ. ಈ ರೀತಿ ಬಹಳಷ್ಟು ಕಡೆ ದಾಖಲೆ ಆಗಿದಾವೆ. ಕೋರ್ಟು ಕಚೇರಿ ಅಂತ ಹೇಳ್ಬಿಟ್ಟು, ಪೊಲೀಸ್ ಸ್ಟೇಷನ್ ಅಂತ ಹೇಳ್ಬಿಟ್ಟು ನೀವೇ ಅಲ್ದಾಡ್ಬೇಕಾಗತ್ತೆ. ಅಂತದ್ರಲ್ಲಿ ನೀವೇ ಹಣವನ್ನ ನಿಮ್ಮ ಹೊಲಕ್ಕಾಗಿ ಸುರುಬೇಕಾಗತ್ತೆ. ಇದೆಲ್ಲ ಬೇಕಾ? ಬೇಡವಲ್ವಾ? ಸೊ ಅದಕ್ಕೋಸ್ಕರ ಪಹಣಿಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸ್ಕೊಳ್ಳಿ. ಎಲ್ಲಿ ಮಾಡಿಸ್ಬೇಕು, ಏನ್ ಡಾಕ್ಯುಮೆಂಟ್ಸ್ ಬೇಕಂದ್ರೆ ಮುಖ್ಯವಾಗಿ ಆಧಾರ್ ಕಾರ್ಡ್ ತೆಗೆದುಕೊಂಡು ಹೋಗಿ, ಅದೇ ರೀತಿಯಾಗಿ ಪಹಣಿ, ನೆಕ್ಸ್ಟ್ ಮೊಬೈಲ್ ಸಂಖ್ಯೆಯನ್ನ ತೆಗೆದುಕೊಳ್ಬೇಕಾಗತ್ತೆ. ನೆಕ್ಸ್ಟ್ ಒಂದು ಫೋಟೋ, ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋವನ್ನ ತೆಗೆದುಕೊಂಡ್ರೆ ಇವಿಷ್ಟು ಡಾಕ್ಯುಮೆಂಟ್ಸ್ ಗಳನ್ನ ನಿಮ್ಮ ಒಂದು ಏರಿಯಾದಲ್ಲಿ ನಿಮ್ಮ ಊರಿನಲ್ಲಿರುವಂತಹ ಗ್ರಾಮ ಪಂಚಾಯತಿಗೆ ಹೋಗ್ಬೇಕಾಗತ್ತೆ. ಗ್ರಾಮ ಲೆಕ್ಕಾಧಿಕಾರಿಗಳ ಹತ್ರ ಹೋಗ್ಬೇಕಾಗತ್ತೆ. ಗ್ರಾಮ ಲೆಕ್ಕಾಧಿಕಾರಿಗಳು ನಿಮ್ಮ ಡಾಕ್ಯುಮೆಂಟ್ಸ್ ಗಳನ್ನ ವೆರಿಫಿಕೇಶನ್ ಮಾಡಿಸ್ಕೊಂಡು ನಿಮ್ಮ ಪಹಣಿಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸಿ ಕೊಡ್ತಕ್ಕಂತಹ ಕೆಲಸವನ್ನ ಮಾಡ್ತಾರೆ. ಸೊ ನೋಡಿ, ಇಷ್ಟು ನೀವು ಮಾಡಿದ್ದೆ ಆದ್ರೆ ನಿಮಗೆ PM Kisan ಅಷ್ಟೇ ಅಲ್ಲ, ಬರ ಪರಿಹಾರ, ಬೆಳೆ ಪರಿಹಾರ, ಇನ್ನಿತರ ಸೌಲಭ್ಯಗಳು ಸಿಗೋದಲ್ದೆ ನಿಮ್ಮ ಆಸ್ತಿ ಪಾಸ್ತಿಗಳು ಕೂಡ ನಿಮ್ಮ ಹೆಸರಲ್ಲೇನೆ ಉಳಿದ್ ಬಿಡತ್ತೆ. ಓಕೆನಾ? ಸೊ ಕೃಷ್ಣ ಬೈರೇಗೌಡರು ಯಾವ ರೀತಿಯಾಗಿ ವಿಡಿಯೋ ಮಾಡಿ ತಿಳಿಸಿದ್ರಂದ್ರೆ, ನನ್ನ ಆಸ್ತಿ ಪಾಸ್ತಿಗಳಿಗೆ ನಾನೇ ಹಕ್ಕುದಾರ, ನನ್ನ ಆಧಾರ್ ಕಾರ್ಡ್ಗೆ ನನ್ನ ಪಹಣಿಯನ್ನ ಲಿಂಕ್ ಮಾಡಿಸ್ಕೊಂಡಿದ್ದೀನಿ, ಸೊ ಹೀಗಾಗಿ ನನ್ನ ಆಸ್ತಿ ಪಾಸ್ತಿಗಳನ್ನ ಇನ್ಯಾರೋ ಬಂದು ತೆಗೆದುಕೊಂಡು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹ ಅನಿಸಿಕೆಯನ್ನ ನಿಮ್ಗೆ ತಿಳಿಸಿದ್ರು. ಯಾಕಂದ್ರೆ ತಮ್ಮ ಮೇಲೆ ಹಾಕೊಂಡು ಹೇಳಿದ್ರು ಆದ್ರೆ ಜನರು ತಿಳ್ಕೊಳ್ತಾರೆ, ಮಾಡ್ಕೊಳ್ತಾರೆ ಅನ್ನುವಂತಹ ಅನಿಸಿಕೆಯಿಂದ ಹೇಳಿದ್ರು. ಈ ರೀತಿ ಸಾಕಷ್ಟು ಕಡೆ ಪ್ರಕರಣಗಳು ದಾಖಲಾಗಿದ್ದಾವೆ. ಆ ರೀತಿ ಇನ್ ಮುಂದೆ ನಡಿಬಾರದು ಅನ್ನುವಂತಹ ಅನಿಸಿಕೆಯಿಂದ ಈ ರೀತಿ ನಾನು ಕೂಡ ತಿಳಿಸ್ತಾ ಇದ್ದೀನಿ. ಆದಷ್ಟು ರೈತರು ಎಚ್ಚೆತ್ಕೊಂಡಿರಿ. ನಿಮ್ಗೆ ಬೇಕಾಗಿರುವಂತಹ ಸಾಕಷ್ಟು ಯೋಜನೆಗಳಿದಾವೆ, ಅವುಗಳನ್ನ ನೀವು ಹೆಚ್ಚಾಗಿ ಪಡ್ಕೊಳ್ದಿಲ್ಲ. ಸೊ ಆ ಒಂದು ಯೋಜನೆಗಳು ಯಾವುವು, ಹೇಗಿರ್ತವೆ, ಹೇಗ್ ಮಾಡ್ಕೊಳ್ಬೇಕು, ಹೇಗ್ ಪಡ್ಕೊಳ್ಬೇಕು ಅನ್ನುವಂಥದ್ದು ನಾನು ಈ ಒಂದು ಚಾನಲ್ ನಲ್ಲಿ ಪ್ರತಿಯೊಂದು ನಿಮಗೆ ಬರ್ತಕ್ಕಂತಹ ಯೋಜನೆಗಳ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಇರ್ತೀನಿ. ಪ್ರತಿಯೊಬ್ರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ನೋಟಿಫಿಕೇಶನ್ ಕೂಡ ಪ್ರತಿಯೊಬ್ರು ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ಬರ್ತಕ್ಕಂತಹ ಎಲ್ಲಾ ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ. ಅಲ್ಲಿಂದ ಡೈರೆಕ್ಟ್ ಆಗಿ ನೀವು ವಿಡಿಯೋ ವಿಸಿಟ್ ಕೊಡ್ಕೊಂಡು ವಿಡಿಯೋನ ನೋಡ್ಕೊಳ್ಬಹುದು. ಸೊ ನೋಡಿ, PM ಕಿಸಾನ್ ಯೋಜನೆ 24ನೇ ತಾರೀಕು ಬಿಡುಗಡೆ ಆಗಲಿದೆ. ಸುಮಾರು 20,000 ಕೋಟಿಗಿಂತ ಹೆಚ್ಚಿನ ಹಣ ನಿಮಗೆ ರಿಲೀಸ್ ಆಗತ್ತೆ. ಅಷ್ಟೊಂದು ಹಣ ನಿಮಗೆ ಸುಮಾರು 11 ಲಕ್ಷ, ಒಂದು 11 ಕೋಟಿ ಫಲಾನುಭವಿಗಳು ಸಮಥಿಂಗ್ ಇದ್ದೀರಿ. ಸೊ ಅಷ್ಟು ಫಲಾನುಭವಿ ಮತ್ತೆ ಇನ್ನಿತರ ರೈತರು ಹೆಚ್ಚಾಗಿ ಅರ್ಜಿಯನ್ನ ಮತ್ತೆ ಮೇಲಿಂದ ಮೇಲಕ್ಕೆ ಸಲ್ಲಿಸಿರ್ತಾರೆ, ಮತ್ತೆ ಹೆಚ್ಚಿನ ರೈತರಾಗಿರ್ತಾರೆ. ಸೊ ಅವಾಗ ಬಿಡುಗಡೆ ಮಾಡುವಂತಹ ಕ್ಷಣದಲ್ಲಿ ಸೊ ಅವರು ಲಿಸ್ಟ್ ಕೂಡ ಬಿಡುಗಡೆ, ಅಂದ್ರೆ ಈಗ ಲಿಸ್ಟ್ ಅಂದ್ರೆ ಯಾವ ರೀತಿಯಾಗಿ ಅಂದ್ರೆ ಹಣ ಎಷ್ಟು ಬಿಡುಗಡೆ ಮಾಡಿದಪ್ಪ, ಅದೇ ರೀತಿಯಾಗಿ ಎಷ್ಟು ಜನ ರೈತರಿದ್ದಾರೆ, ಎಷ್ಟೊಂದು ಫಂಡ್ ರಿಲೀಸ್ ಆಗಿದೆ, ಪ್ರತಿಯೊಂದನ್ನ ಅಪ್ಡೇಟ್ ಅನ್ನ ಆ ಬಿಡುಗಡೆ ಮಾಡುವಂತಹ ಕ್ಷಣಗಣನೆಯಲ್ಲಿ ಕೊಡ್ತಕ್ಕಂತಹ ಕೆಲಸ ಈ ಒಂದು ಕೇಂದ್ರ ಸರ್ಕಾರ ಮಾಡತ್ತೆ. ಸೊ ಅವಾಗ ಮತ್ತೊಂದು ವಿಡಿಯೋದಲ್ಲಿ ಆ ದಿನಾನೇ ಈ ಒಂದು ಫೆಬ್ರವರಿ 24ನೇ ತಾರೀಕು ಇದ್ರ ಬಗ್ಗೆ ನಾವು ಟೋಟಲಿ ಚರ್ಚೆ ಮಾಡೋಣ. ಸೊ PM Kisan ಹಣ ಯಾವ ರೀತಿಯಾಗಿ ಹಣ ಜಮಾ ಆಗ್ತಾ ಇದೆ ಅನ್ನುವಂಥದ್ದನ್ನ ನಾವು ಕೂಡ ತಿಳ್ಕೊಳ್ಳೋಣ. ಓಕೆನಾ? ಸೊ ಅವಾಗ ನಾನು ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಸೊ ಇನ್ನು ಏನೇ ಕ್ವಶನ್ಸ್, ಕ್ವೈರೀಸ್, ಬೇರೆ ಬೇರೆ ಸ್ಕೀಮ್ಸ್ ಗಳ ಬಗ್ಗೆ ಕೇಳೋದಿದ್ರೆ, ಇನ್ನಿತರ ಸ್ಕೀಮ್ಸ್ ಗಳು ಇರ್ತವೆ, ಅದ್ರ ಬಗ್ಗೆ ಎಲ್ಲಾನು ಕೂಡ ನೀವು ಏನೇ ಕೇಳೋದಿದ್ರು ಸಹಿತ ಡೈರೆಕ್ಟ್ ಆಗಿ ನನಗೆ Instagram ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಅಲ್ಲಿಂದ ಮೆಸೇಜ್ ಮಾಡಿ. ಸೊ 85,000 ನಮಗೆ ಸ್ನೇಹಿತರಿದ್ದಾರೆ ಅಲ್ಲಿ ಫಾಲೋವರ್ಸ್. ಸೊ ನೀವು ಕೂಡ ಫಾಲೋ ಮಾಡ್ಕೊಳ್ಳಿ. ಇನ್ನಿತರ ಮಾಹಿತಿಯನ್ನ ಅಲ್ಲಿಂದನೂ ಕೂಡ ತಿಳ್ಕೊಳ್ಬಹುದು. ನನ್ನ ಜೊತೆ ಕಾಂಟ್ಯಾಕ್ಟ್ ನಲ್ಲಿ ಇರ್ಬೇಕಂದ್ರೆ Instagram ನಲ್ಲಿ ಮೆಸೇಜ್ ಮಾಡಿ, ನಾನು ರಿಪ್ಲೈ ಖಂಡಿತವಾಗ್ಲೂ ಕೊಡ್ತೀನಿ.